ಕುಮಟಾ ತಾಲೂಕಿನ ಸಂತೆಗೊಳಿ ಕೆಪಿಎಸ್ ಉರ್ದು ಶಾಲಾ 3 ನೂತನ ಕೊಠಡಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಶಾಸಕ ದಿನಕರ್ ಶೆಟ್ಟಿ ಅಲ್ಲದೆ ಗ್ರಾಮ ಪಂಚಾಯತದ ಜನಸ್ನೇಹಿ ಅಧ್ಯಕ್ಷ ಮಹೇಶ್ ನಾಯ್ಕ್ ಒಡಗೂಡಿ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಅವರು ಸಚಿವ ಮಂಕಾಳು ವೈದ್ಯ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಈ ಕ್ಷೇತ್ರದ ಶಾಸಕನಾಗಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಅಲ್ಪಸಂಖ್ಯಾತ ಸಚಿವರೊಂದಿಗೆ ಮಾತನಾಡಿ 50 ಲಕ್ಷ ಅನುದಾನ ತಂದಿದ್ದೇನೆ. ಅಲ್ಲದೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ ಅವರು ಸಹ ಅಭಿವೃದ್ಧಿ ವಿಷಯದಲ್ಲಿ ಪಕ್ಷಭೇದ ಮಾಡದೆ ನನಗೆ ಸಹಕಾರ ನೀಡುತ್ತಿದ್ದಾರೆ. ಈ ಶಾಲೆಯ ಅಭಿವೃದ್ಧಿಗೆ ಅವರದೇ ಸರ್ಕಾರ ಇರುವುದರಿಂದ ಇನ್ನೂ ಹೆಚ್ಚಿನ ಅನುದಾನ ತರುವ ಶಕ್ತಿ ಅವರಿಗೆ ಇದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ನಾಯ್ಕ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಉದ್ಯಮಿ ಮದನ್ ನಾಯ್ಕ್, ಬ್ಲಾಕ್ ಅಧ್ಯಕ್ಷ ಭುವನ್ ಭಾಗವತ್, ವಿನಾಯಕ್ ಭಟ್ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ಎಸ್ಡಿಎಂಸಿ ಪದಾಧಿಕಾರಿಗಳು, ಪಕ್ಷದ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮ್ಮ ಜಮೀರ್ ಸಾಹೇಬ್ರ ಹತ್ರ, ಮಂತ್ರಿಗಳ ಹತ್ರ ಹೋದೆ ಮತ್ತು ಅವ್ರಿಗೆ ಹೇಳಿದೆ, ಈ ರೀತಿಯ ಕಟ್ಟಡದಲ್ಲಿ ಉರ್ದು ಶಾಲೆಯ ಮಕ್ಕಳು ಓದ್ತಾ ಇದ್ದಾರೆ, ದಯಮಾಡಿ ಆ ಸ್ಕೂಲಿಗೆ ನೂತನ ಕಟ್ಟಡಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಮನವಿಯನ್ನ ನಾನು ಮಾಡಿದೆ. ಮಾನ್ಯ ಸಚಿವರು ತಕ್ಷಣ ಅದಕ್ಕೆ 50 ಲಕ್ಷ ರೂಪಾಯಿಯನ್ನ ಬರೆದು ಕೊಟ್ಟರು. 50 ಲಕ್ಷ ರೂಪಾಯಿ ಬರೆದು ಕೊಟ್ಟ ನಂತರ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳ ಜೊತೆ ಸಂಪರ್ಕವನ್ನ ಬೆಳೆಸಿ ಒಂದು ಹಂತಕ್ಕೆ ತಂದು ಹಣ ಮಂಜೂರಿ ಮಾಡಿಸಿ ತರುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ನಂತರ ಇವತ್ತು ಕಟ್ಟಡದ ಶಂಕುಸ್ಥಾಪನೆ ಮಾಡುವಂತ ಯೋಗ ಮಾನ್ಯ ಸಚಿವರಿಗೆ ಒದಗಿ ಬಂತು. ಒಳ್ಳೆಯದೇ, ಯಾಕೆಂದ್ರೆ ನನಗೆ ಕೆಲಸ ಆಗ್ಬೇಕು, ನನ್ನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕು, ಯಾರಿಂದ ಆದರೂ ಅಡ್ಡಿಲ್ಲ. ಅದರಲ್ಲಿ ಮಂಕಾಳು ವೈದ್ಯರು ಸಚಿವರಾಗಿ ಈ ಭಾಗಕ್ಕೆ ಅವರು ಬರಬೇಕು, ಬಂದು ಇಲ್ಲಿಯ ಜನರ ಸಮಸ್ಯೆಗಳನ್ನ ಅರಿತುಕೊಂಡು ಹೋದ್ರೆ ಬಹುಶಃ ಮುಂದಿನ ದಿವಸದಲ್ಲಿ ಅವರು ನನ್ಗಿಂತ, ನಾನು ಇವತ್ತು 50 ಲಕ್ಷ ತಂದ್ರೆ ಮುಂದೆ 5 ಕೋಟಿ ತರುವಂತ ಶಕ್ತಿ ಮಾನ್ಯ ಸಚಿವರಿಗಿದೆ. ಅದನ್ನು ತಂದು ಕೊಡಬೇಕು ಅನ್ನುವಂತ ಒಂದು ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇಲ್ಲಿ ಯಾವುದೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರೆ ನೇರವಾಗಿ ನಾನು ಅವರಿಗೆ ಫೋನ್ ಮಾಡಿ ಆ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ಬೇಕು. ಮುಂದಿನ ದಿವಸದಲ್ಲಿ ಸರ್ಕಾರದಿಂದ ಅನುದಾನವನ್ನು ತರುವಂತ ಕೆಲಸ ನಾನು ಮಾಡ್ತೇನೆ ಅನ್ನುವಂತ ಮಾತಾಡಿದ್ದೇನೆ. ಗುಣಮಟ್ಟದ ಶಿಕ್ಷಣವನ್ನ ಈ ಭಾಗದಲ್ಲಿ ನಮ್ಮ ಮುಖ್ಯಾಧ್ಯಾಪಕರು, ಅವರ ತಂಡ, ಎಲ್ಲ ಶಿಕ್ಷಕರು ಒಳ್ಳೆ ರೀತಿಯಿಂದ ಪ್ರಾಮಾಣಿಕವಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅವರು ಬಹಳ 35ರಿಂದ 40 ಕಿಲೋಮೀಟರ್ ದೂರದಿಂದ ಮುಖ್ಯಾಧ್ಯಾಪಕರು, ಶಿಕ್ಷಕರು ಬರಬೇಕು. ಅವರೆಲ್ಲರೂ ಇಲ್ಲಿ ಬಂದು ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದ್ದದಕ್ಕಾಗಿ ಅವರಿಗೂ ನಾನು ಒಂದು ಅಭಿನಂದನೆಗಳನ್ನು ಹೇಳಿ, ಈ ಕಾರ್ಯಕ್ರಮದಲ್ಲಿ ಬಂದು ಕೆಲವಷ್ಟು ಕ್ಷಣಗಳನ್ನು ಹಂಚಿಕೊಳ್ಳುವಂತ ಒಂದು ಒಳ್ಳೆಯ ಅವಕಾಶವನ್ನ ಮಾನ್ಯ ಸಚಿವರಿಗೆ ಮತ್ತು ನನಗೆ ಒದಗಿಸಿಕೊಟ್ಟಿದ್ದಕ್ಕಾಗಿ ತಮ್ಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಾನು ಮಾತನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.